ಸಾಗರೋತ್ಸವ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಇದು ಇಪ್ಪತ್ತೈದು ವರ್ಷಗಳ ಸಾಗರೋತ್ಸವ ಹೇಗೆ ನಡೀತಾ ಇದೆ ಏನು ನೋಡಬೇಕು. ನೋಡ್ಲಿಕ್ಕೆ ತುಂಬಾ ಬಂದ ಎಲ್ಲ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ, ಏನ್ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಆಯ್ತು ಗುರುಗಳೇ. ಹೌದಪ್ಪ, ಚೆನ್ನಾಗಿ ಇರುತ್ತೆ. ಅಲ್ಲಿ ಎಲ್ಲಾ ಜನರು ಸೇರ್ತಾರೆ. ಸಹನೇನೇ ಇಲ್ಲ ಅಂತಂದ್ರೆ ಯಾರು ಸೇರ್ತಾರಪ್ಪ, ಯಾರು ಬರ್ತಾರೆ ನಿಮ್ ಕಡೆಗೆ? ಮೊದಲು ಸಹನೆ ಶಕ್ತಿಯನ್ನು ಗಳಿಸುವುದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ಅಂತ ಶಕ್ತಿಯನ್ನ ನಮ್ಮ ನಾಗೇಶ್ ಅವರು, ಆ ನಂತರ ವಿ ಟಿ ಸ್ವಾಮಿ ಅವರು, ವೆಂಕಟೇಶ್ ಜೋಯಿಸ್ ಅವರು, ಬಹಳ ಜನ ಕೂತಿದ್ದಾರೆ. ಅವರೆಲ್ಲ ಕೂಡಿ ಅದ್ಭುತ ಕಾರ್ಯಕ್ರಮವನ್ನ ಸಾಗರದಲ್ಲಿ ಮಾಡ್ತಾ ಇರೋದು. ಇದನ್ನ ನೋಡಿದ್ರೆ ಇಂಥ ದೊಡ್ಡ ಕಾರ್ಯಕ್ರಮ ಯಾವುದು ಆಗ್ತಾ ಇಲ್ಲ ಸಾಗರದಲ್ಲಿ ಅನ್ನೋದೊಂದು ದೊಡ್ಡ ಅಭಿಮಾನ ಸಂಗತಿ ನಮಗೆ. ಅಂತ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೊರಟಿದ್ದಾರೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಮುಂದಿನ ವರ್ಷ ಅದು ರಜತ ಮಹೋತ್ಸವವನ್ನು ಆಚರಿಸಬೇಕಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಲಿ, ಅದ್ದೂರಿಯಾಗಿ ನಡೀಲಿ. ಇದೇ ರೀತಿ ಎಲ್ಲ ಶಾಸಕರು, ಸಂಸದರು, ಇನ್ನೂ ಅನೇಕ ಸಚಿವರು ಎಲ್ಲರೂ ಬಂದು ಈ ಸಭೆಗೆ ಮುಂದಿನ ವರ್ಷ ಸೇರಿಕೊಂಡು ದೊಡ್ಡದಾಗಿರ್ತಕ್ಕಂಥ ಅದ್ಭುತವಾದ ಕಾರ್ಯಕ್ರಮ ಸಾಗರೋತ್ಸವ ಪ್ರತಿ ವರ್ಷ ನಡೀತಾ ಇತ್ತು. ಈ ವರ್ಷ ಅತಿ ಅದ್ದೂರಿ ಆಯ್ತು. ಬಹಳ ಜನ ಮುಖ್ಯಮಂತ್ರಿಗಳು, ಸಚಿವರು, ಕೇಂದ್ರ ಸಚಿವರು ಹಾಗೂ ಶಾಸಕರು ಎಲ್ಲರೂ ಬಂದಿದ್ರು ಅಂತಕ್ಕಂಥ ಭಾವನೆಯನ್ನು ಹೇಳಿದ್ರೆ ಅದು ಎಲ್ಲರಿಗೂ ಒಂದು ಪ್ರಭಾವ ಬೀರುತ್ತೆ. ಒಂದು ಮಾತನ್ನ ಹೇಳಿದ್ರು, ಎಲ್ಲ ಹೇಳಿದ್ರು, ಏನು ಅಂತಂದ್ರೆ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡದೇನೆ ಇಲ್ವಾ? ಕೊಡಲ್ಲ. ನಾವು ಇಲ್ಲಿ ಬರ್ತೀವಿ, ಮನೋರಂಜನೆ ತೋರಿಸ್ತೀವಿ, ಆ ನಂತರ ಅವ್ರು ಹೋಗ್ತಾರೆ ಮುಗಿದು, ಆ ನಂತರ ಅವ್ರು ಹೋಗಿ ಟಿವಿ ಮುಂದೆ ಕೂತ್ ಬಿಡ್ತಾರೆ, ಅದೇ ಮನೋರಂಜನೆ. ಹಾಗಾಗ್ಬಾರ್ದು ಅಂತ ಶಾಸಕರ ಅಭಿಪ್ರಾಯ. ನಾವು ಮಕ್ಕಳಿಗೆ ಸಂಸ್ಕಾರ, ಇಂದಿನ ಆಸ್ತಿ ಮಕ್ಕಳು, ತೋಟ ಗದ್ದೆ ಅಡಿಕೆ ತೋಟ ಅದು ಇದು ಅಲ್ಲ, ನಿಜವಾದ ಆಸ್ತಿ ಸಂಪತ್ತು ನಿಮ್ಮದು ಮಕ್ಕಳು. ಮಾತೃ ದೇವೋಭವ ಅನ್ನೋದನ್ನು ಕಲಿಸಿ, ಪಿತೃ ದೇವೋಭವ ಅನ್ನೋದನ್ನು ಕಲಿಸಿ, ಆಚಾರ್ಯ ದೇವೋಭವ ಅನ್ನೋದು ಕಲಿಸಿ. ಇಷ್ಟು ಜನ ಅತಿಥಿಗಳು ಬಂದಿದ್ದಾರೆ, ಸಮ್ಮಾನಿತರು ಇದೆಲ್ಲ ಇದ್ರೆ ಅವರನ್ನ ಪೂಜ್ಯತೆಯಿಂದ ದೇವರು ಅಂತಕ್ಕಂಥ ಭಾವನೆಯಿಂದ ಕಾಣಬೇಕು. ಅದಕ್ಕೆ ಅತಿಥಿ ದೇವೋಭವ ಅಂತ ನಾಲ್ಕನೇ ನಂಬರ್. ನೀವೆಲ್ಲ ನಿಮ್ಮ ಮಕ್ಕಳಿಗೆ ಒಂದು ಅದು ಸ್ಥಿರ ಆಸ್ತಿ ಸಂಪತ್ತು, ಆ ಊರನ್ನ ಹೊಗಳ್ತಾ ಇದೆ, ಕೀರ್ತಿ ಬರ್ತಾ ಇದೆ ನಿಮಗೆಲ್ಲ. ಅದಕ್ಕಾಗಿ ಎಲ್ಲಾ ಜನರು ಅಪೇಕ್ಷೆ ಪಡ್ತಾ ಇದ್ದೀರಿ, ಬೇಗ ಮನೋರಂಜನೆ ಕಾರ್ಯಕ್ರಮಗಳು, ನಮ್ಮ ಹುಲಿಕಲ್ ನಟರಾಜ್ ಅವರ ಕಾರ್ಯಕ್ರಮ ಬೇಗ ಸಾಗಲಿ ಅನ್ನೋ ಭಾವದಲ್ಲಿ ಇದ್ದೀರಿ. ಅದಕ್ಕೆ ಪ್ರತಿ ವರ್ಷ ಅಂತೂ ನಾನು ಬಿಡಲ್ಲ, ಇವರು ಕರ್ಕೊಂಡು ಬರ್ತಾರೆ. ಆದ್ರಿಂದ ನಾನು ಬಂದು ಎರಡು ಮಾತುಗಳನ್ನು ಹೇಳಿ ಎಲ್ಲ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಇವತ್ತಿನ ದಿನ ಎಲ್ಲರೂ ಅತಿಥಿಗಳು ಇಲ್ಲಿ ಮುಂದೆ ಕೂತಿದ್ದಾರೆ, ಹಿಂದ್ಗಡೆ ಸನ್ಮಾನಿತ ಸನ್ಮಾನ ಹೊಂದತಕ್ಕಂತ ಅವರು ಹಿಂದ್ಗಡೆ ಕೂತಿದ್ದಾರೆ. ಈ ಅವರೆಲ್ಲ ಸನ್ಮಾನ ಮಾಡಿ ಮಾಲೆ ಹಾಕಿ ಅವರಿಗೆ ಮೈಸೂರು ಪೇಟ ತೊಡಿಸಿ ಆ ಸಾಲಿನ ಫೋಟೋ ಬಂತು ಪೇಪರ್ಗೆ ಅಂದ್ರೆ ಎಲ್ಲಾ ಜನರು ಕೆಲವರು ಹೆಸರಾಗ್ತಾ ಇದ್ದಾರೆ. ಎಂತ ಕಾರ್ಯ ಮಾಡ್ತಾ ಇದ್ದಾರೆ ವಿಚಾರ ಮಾಡಿ ಸರ್ ತಾವು. ಇದು ಸಾಮಾನ್ಯ ಕಾರ್ಯ ಅಲ್ಲ. ಎಷ್ಟು ಒಗ್ಗಟ್ಟು ಶಕ್ತಿ ಇದೆ ಇವರಲ್ಲಿ, ಸಂಘಟನೆ ಶಕ್ತಿ, ಒಗ್ಗಟ್ಟೆ ಬಲ, ಬೆಳಕೆ ಒಣಕೆ ಕೆಂಕಿನ ಮೂಲ, ಸಂಘೆ ಶಕ್ತಿ ಕಲಯುಗು. ಆ ಕಾರ್ಯವನ್ನ ನಾಗೇಶ್ ಅವರು, ಅವ್ರ ಬಳಗದವರು ಎಲ್ಲಾ ರೀತಿಯ ಸ್ವಾಮಿಯವರು ಕೂಡ್ಕೊಂಡು ಮಾಡ್ತಾ ಇದ್ದಾರೆ. ಇದೇ ರೀತಿ ಶಾಶ್ವತವಾಗಿ ನಡೀಲಿ. ಮುಂದಿನ ವರ್ಷ ಅದ್ಭುತವಾದ ಕಾರ್ಯಕ್ರಮ ಮಾಡೋಣ, ಅದಕ್ಕೆ ನಾನು ಕೂಡ ಸಹಯೋಗ ಸಹಕಾರ ನೀವು ಕೊಡ್ತೀನಿ ಅಂತ ಮಾತು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ಶಾಂತಿ.